ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಪ್ರತಿ ಬಾರಿ ಇದೇ ಕೆಲಸನೇನ್ರಿ, ಬೇರೆ ಕೆಲಸ ಇಲ್ವಾ ಅನ್ಸುತ್ತೆ. ಯಾರಿಗೂ ಅಲ್ಲ, ನಮ್ಮ ಸುಪ್ರೀಂ ಕೋರ್ಟ್ಗೆ. ಯಾಕಂದ್ರೆ ಈಗ yogi adityanath ಸರ್ಕಾರಕ್ಕೆ ಶಾಕ್ ಕೊಡೋಕೆ ಹೊರಟಿದೆ ಈ supreme court. ಅದು ಕೂಡ kavadi ಯಾತ್ರೆ ಅಥವಾ kanwar yatra ವಿಚಾರದಲ್ಲಿ. ಇಲ್ಲಿ ಕೋರ್ಟೇ ಎಲ್ಲ ವಿಚಾರಗಳಿಗೂ ತಲೆಯನ್ನ ಹಾಕೋದೇ ಆದ್ರೆ ಯಾವುದೇ ರಾಜ್ಯಗಳಲ್ಲಿ ಮುಖ್ಯಮಂತ್ರಿ ಯಾಕೆ ಬೇಕು, ದೇಶಕ್ಕೆ ಪ್ರಧಾನಿ ಯಾಕಿರ್ಬೇಕು, ಮತ್ತೆ ರಾಷ್ಟ್ರಪತಿಗಳು ಯಾಕ್ರಿ ಬೇಕು, ಎಲ್ಲವನ್ನ ಸುಪ್ರೀಂ ಕೋರ್ಟೇ ಮಾಡಬಹುದಲ್ವೇ? ಹಾಗಾದ್ರೆ ಯೋಗಿ ಸರ್ಕಾರದ ವಿರುದ್ಧ ಕೋರ್ಟ್ಗೆ ಹೋದವರು ಯಾರು? ಈಗ ಕೋರ್ಟ್ಗೆ ಸಲ್ಲಿಸಿರೋ ಅರ್ಜಿ ಯಾವುದು? ಅದಕ್ಕೆ supreme court ಹೇಳಿದ್ದೇನೋ? ಹಾಗಾದ್ರೆ ಮುಸಲ್ಮಾನರು ಮಾಡಿದ್ರೆ ಎಲ್ಲವೂ ಸರಿ, ಅದೇ ತರಹದ ಕೆಲವೊಂದು ವಿಚಾರಗಳನ್ನ ಹಿಂದೂಗಳು ಪಾಲನೆ ಮಾಡಿದ್ರೆ ಅದನ್ನ ಯಾವುದೇ ಸರ್ಕಾರ ಜಾರಿಗೆ ತಂದ್ರೆ ಅದು ಮಾತ್ರ ಹೇಗೆ ತಪ್ಪಾಗತ್ತೆ? supreme court ಹೇಳಿದ್ದನ್ನೆಲ್ಲ ನಿಜವಾಗ್ಲೂ ಯೋಗಿ ಪಾಲನೆ ಮಾಡ್ತಾರಾ, ಮಾಡ್ತಾ ಇದ್ದಾರಾ? ಈಗ ಸುಪ್ರೀಂ ಮಾಡೋಕೆ ಹೊರಟಿರೋದೇನೋ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಈ ಶ್ರಾವಣ ಮಾಸದಲ್ಲಿ uttar pradesh, Uttarakhand, ಬಿಹಾರಗಳಲ್ಲಿ kavadi ಯಾತ್ರೆ ಅಥವಾ kanwar yatra ನಡೆಯುತ್ತೆ. ಅದರ ಕುರಿತಾದ ವಿಡಿಯೋನ ಕಳೆದ ವಾರ ಅಷ್ಟೇ ನಾವು ಮಾಡಿದ್ವಿ. ಅಲ್ಲಿ ಹಿಂದೂಗಳು ಗಂಗೋತ್ರಿ, ಗುರುಮುಖ, ಹರಿದ್ವಾರ, ಋಷಿಕೇಶ ಹೀಗೆ ಗಂಗಾ ನದಿ ಹರಿಯೋ ಸ್ಥಳಗಳಿಂದ ಗಂಗಾ ಜಲವನ್ನು ತೆಗೆದುಕೊಂಡು ಹೋಗಿ ಅವರವರ ಊರುಗಳಲ್ಲಿ ಶಿವರಾತ್ರಿಯ ದಿನ ಶಿವಲಿಂಗಕ್ಕೆ ಜಲಾಭಿಷೇಕವನ್ನ ಮಾಡ್ತಾರೆ. ಇದು ಪ್ರತಿ ವರ್ಷ ನಡೆದುಕೊಂಡು ಬರ್ತಾ ಇರೋ ಹಿಂದೂಗಳು ಮಹತ್ವವನ್ನು ಕೊಡೋ ಒಂದು ಪ್ರಕ್ರಿಯೆ. ಅದನ್ನು ಅದೆಷ್ಟು ಭಕ್ತಿಪೂರ್ವಕವಾಗಿ ಮಾಡ್ತಾರೆ ಅಂದ್ರೆ ನೂರಾರು ಕಿಲೋಮೀಟರ್ಗಳು ಕಾವಡಿಯಲ್ಲಿ ಗಂಗಾ ಜಲ ತುಂಬಿದ ಕಳಶವನ್ನು ಇಟ್ಕೊಂಡು ಹೊತ್ತೊಯ್ತಾರೆ. ಈ kavadi ಅನ್ನೋದನ್ನ ಶ್ರವಣಕುಮಾರ ತನ್ನ ತಂದೆ ತಾಯಿಯನ್ನ ಹೊತ್ತುಕೊಂಡು ಹೋದ ಹಾಗೆ ಇಲ್ಲಿ ಭಕ್ತರು ಕಳಶವನ್ನು ಹೊತ್ತು, ಅದು ಎರಡೂ ಕಡೆ ಬಿಂದಿಗೆಗಳಿರಬಹುದು, ಬೇರೆ ಯಾವುದೇ ಪಾತ್ರೆಗಳೇ ಆಗಿರಬಹುದು, ಅದನ್ನು ಹೊತ್ತು ಸಾಕ್ತಾರೆ. ಅದರಲ್ಲೂ ಅವರೆಲ್ಲ ಗಂಗಾ ಜಲವನ್ನು ಹೊತ್ತು ಬರಿಗಾಲಲ್ಲಿ ನಡೆದು ತಮ್ಮ ಊರುಗಳನ್ನು ಸೇರ್ತಾರೆ. ಅದೇ ಗಂಗಾ ಜಲವನ್ನ ಶಿವರಾತ್ರಿಗೆ ಜಲಾಭಿಷೇಕವನ್ನ ಮಾಡಲಾಗತ್ತೆ. ಅದೇ ರೀತಿಯ kavadi ಯಾತ್ರೆ ಜುಲೈ 11ನೇ ತಾರೀಕಿನಿಂದ ಜುಲೈ 23ನೇ ತಾರೀಕಿನವರೆಗೂ ನಡೀತಾ ಇದೆ. ಕಳೆದ ಬಾರಿ ಇದೇ kavadi ಯಾತ್ರೆಗೆ ಒಂದು ಆದೇಶವನ್ನ ಯೋಗಿ ಹೊರಡಿಸಿದ್ರು. ಅದೇನಂದ್ರೆ, kavadi ಯಾತ್ರೆಯ ಸಮಯದಲ್ಲಿ ಭಕ್ತರು ಹೋಗುವಾಗ ಅವರ ಭಕ್ತಿ ನಂಬಿಕೆಗೆ ಅಪಚಾರ ಆಗಬಾರ್ದು ಅಂತ ರಸ್ತೆಯ ಎಡಭಾಗದಲ್ಲಿ ಬರೋ ಯಾವುದೇ ಹೋಟೆಲ್ಗಳಾಗ್ಲಿ ಡಾಬಾಗಳಾಗ್ಲಿ ಯಾವ ಸಮುದಾಯಗಳು ನಡೆಸ್ತಾ ಇರೋದು ಅನ್ನೋ ಬೋರ್ಡುಗಳನ್ನ ಹಾಕಿ ಅನ್ನೋದನ್ನ ಹೇಳಿದ್ರು. ಆದ್ರೆ ಇದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಎಡವಟ್ಟು ಎಡಚರರು ಹೋಗ್ತಾರೆ. ಆದ್ರೆ ಅಲ್ಲಿದ್ದ ಬುದ್ಧಿವಂತ ನ್ಯಾಯಾಧೀಶರು, ಅಯ್ಯೋ ನಾನು ಲಂಡನ್ನಲ್ಲಿ ಓದುವಾಗ ಮುಸಲ್ಮಾನ ಹೋಟೆಲ್ಗೆ ಹೋಗಿ ಊಟವನ್ನ ಮಾಡ್ತಾ ಇದ್ದೆ, ಅಲ್ಲಿ ಎಲ್ಲವೂ ಚೆನ್ನಾಗಿ ಶುಚಿಯಾಗಿ ಇರ್ತಾ ಇತ್ತು ಅನ್ನೋದನ್ನ ಹೇಳಿದ್ರು. ಅಯ್ಯೋ ಕರ್ಮವೇ, ಇವರು ಯಾವ ಹೋಟೆಲ್ನಲ್ಲಿ ಊಟ ಮಾಡಿದ್ರು ಅನ್ನೋದನ್ನ ಯಾರಲ್ಲಿ ಕೇಳಿದ್ರು.
ಹಾಳಾಗಿ ಹೋಗಲಿ, ಈ ನ್ಯಾಯಾಧೀಶರಿಗೆ ಅದು ಮುಸಲ್ಮಾನರ ಹೋಟೆಲ್ ಅನ್ನೋದು ಗೊತ್ತಾಗಿದ್ದಾದರೂ ಹೇಗೆ? ಅಲ್ಲಿ ಹೋಟೆಲ್ ಬೋರ್ಡ್ ಇತ್ತು, ಹಾಗಾಗಿ ಗೊತ್ತಾಗಿರುತ್ತೆ. ಆದರೆ ಉತ್ತರ ಭಾರತಕ್ಕೆ ಹೋದರೆ ಬಹಳಷ್ಟು ಹೋಟೆಲ್ಗಳ ಹೆಸರುಗಳು ಹಿಂದೂಗಳ ಹೆಸರುಗಳಾಗಿರುತ್ತವೆ. ಆದರೆ ಅದರ ಓನರ್ಗಳು ಮತ್ತೆ ಕೆಲಸವನ್ನು ಮಾಡೋರು ಮಾತ್ರ ಮುಸಲ್ಮಾನರಾಗಿರ್ತಾರೆ. ಹೋಟೆಲ್ ಕೃಷ್ಣ ಅಂತ ಇರುತ್ತೆ, ಒಳಗೆ ಖಲೀಲ್ ಇರ್ತಾನೆ. ಹೋಟೆಲ್ ರಾಮ ಅಂತ ಇರುತ್ತೆ, ಒಳಗೆ ರಹೀಮ್ ಇರ್ತಾನೆ. ಹೋಟೆಲ್ ಉದಯ ಅಂತ ಇರುತ್ತೆ, ಒಳಗೆ ನೋಡಿದರೆ ಉಸ್ಮಾನ್ ಇರ್ತಾನೆ. ಹೋಟೆಲ್ ವೈಷ್ಣವಿ ಅಂತ ಇದ್ರೆ ಒಳಗೆ ಮಾತ್ರ ನಸ್ರುಲ್ಲಾ ಇರ್ತಾನೆ. ಅಲ್ಲಿ ಬರೋದು ನಂಬಿಕೆ ಇಟ್ಕೊಂಡಿರೋ ಭಕ್ತರು. ಅವರು ಊಟವನ್ನು ಮಾಡೋಕೆ ಹೋಗೋ ಕಡೆ ಈ ರೀತಿಯಾಗಿ ಮರೆಮಾಚಿ ಮೋಸವನ್ನು ಮಾಡೋ ಒಂದು ಜಾಲವೇ ಅಲ್ಲೆಲ್ಲ ನಡೆಯುತ್ತೆ. ಇದನ್ನು ತಡೆಯೋಕೆ ಯೋಗಿಜಿ ದೊಡ್ಡದಾದ ಪ್ರಯತ್ನವನ್ನು ಮಾಡಿದ್ರು. ಆದರೆ ನಮ್ಮ supreme court 2024 ಜುಲೈನಲ್ಲಿ ತಡೆಯನ್ನು ಕೊಡುತ್ತೆ. ಅಲ್ಲಿಗೆ ನಾಮಫಲಕವನ್ನು ಯಾರು ಹಾಕುವಂತಿಲ್ಲ, ಅವರ ಖಾಸಗಿತನವನ್ನು ಪ್ರಶ್ನೆ ಮಾಡಬಾರ್ದು, ಅವರದ್ದು ಯಾವ ಧರ್ಮ ಅನ್ನೋದನ್ನು ನೀವು ಕೇಳಬಾರ್ದು, ಅವರ ಹೋಟೆಲ್ಗಳಿಗೆ ಯಾವ ಹೆಸರನ್ನಾರ ಇಟ್ಕೋಬಹುದು, ಒಳಗಡೆ ಓನರ್ ಯಾರು ಬೇಕಾದರೂ ಇರಬಹುದು, ಅವರ ಗೌಪ್ಯತೆಯನ್ನು ಮುಚ್ಚಿಡಬಹುದು ಅನ್ನೋ ಆದೇಶವನ್ನು ಕೊಡುತ್ತೆ. ಆದರೂ ಅಲ್ಲಿರೋ ನ್ಯಾಯಾಧೀಶರು ಇಂಗ್ಲೆಂಡನ್ನು ಉದಾಹರಣೆ ಕೊಟ್ಟಿದ್ದೇ ಒಂದು ಥರ ಕಾಮಿಡಿ ಅನಿಸುತ್ತೆ. ಯಾಕಂದರೆ ಭಾರತದ ಸಂವಿಧಾನ ಮತ್ತು ಇಲ್ಲಿರೋ ಬಹುಸಂಖ್ಯಾತರನ್ನು ನೋಡಿ ತೀರ್ಪುಗಳನ್ನು ಕೊಡಬೇಕು ಅನ್ನೋದು ಸಂವಿಧಾನದಲ್ಲಿ ಇದೆ. ಆದರೆ ಬೇರೆ ದೇಶವನ್ನು ತೋರಿಸಿ ಅದರ ಪ್ರಕಾರ ತೀರ್ಪನ್ನು ಕೊಟ್ಟಿದ್ರು ಅನ್ಸುತ್ತೆ. ಹಾಳಾಗಿ ಹೋಗ್ಲಿ ಬಿಡಿ, ಅವರು ಯಾಕೋ ಇಂಗ್ಲೀಷರ ಹಿಂದೆ ಹೋಗಿ ಬಂದವರಲ್ವೇ, ಅಲ್ಲೇ ಓದಿದ್ರು ಅನ್ಸುತ್ತೆ, ಹಾಗಾಗಿ ಈ ಮಾತನ್ನು ಹೇಳಿರ್ತಾರೆ. ಅದು ಅವರಿಗೆ ಕೊನೆಗೆ ಅನ್ಸಿರುತ್ತೆ. ಗೆಳೆಯರೇ, ಈ ಬಾರಿ ಉತ್ತರ ಪ್ರದೇಶದಲ್ಲಿ yogi adityanath ಅಯ್ಯೋ ನಿಮ್ಮ ಬೋರ್ಡುಗಳು ಬೇಡ, ನೀವು ಯಾವ ಹೆಸರನ್ನು ಆದರೂ ಹಾಕೋ, ನೀನು ಹಿಂದೂ ಹೋಟೆಲ್ ಹೆಸರಾದರೂ ಹಾಕೋ, ಮುಸ್ಲಿಮರ ಹೆಸರನ್ನಾದರೂ ಹಾಕೋ, ಆದರೆ ಒಂದು QR code ಹಾಕಬೇಕು, ಅದರಲ್ಲಿ ಹೆಸರುಗಳೆಲ್ಲ ತೋರಿಸೋ ರೀತಿ ಇರಲಿ, ಅಲ್ಲಿ ಮಾಲೀಕರ ಹೆಸರು ಮಾತ್ರ ಬರೋ ಹಾಗೆ ಇರಬೇಕು. ಆಗ ಅವರವರ ಗೌಪ್ಯತೆ ಹಾಗೆಯೇ ಉಳಿದುಕೊಳ್ಳುತ್ತೆ. QR code scan ಮಾಡಿದವರಿಗೆ ಮಾತ್ರ ಗೊತ್ತಾಗತ್ತೆ ಅದು ಯಾರ ಹೋಟೆಲ್ ಅನ್ನೋದು. ಅವರಿಗೆ ಇಷ್ಟ ಇದ್ದರೆ ಊಟವನ್ನು ಮಾಡ್ತಾರೆ, ಇಲ್ಲ ಅಂದರೆ ಬೇರೆ ಹೋಟೆಲ್ಗೆ ಹೋಗ್ತಾರೆ ಅನ್ನೋ ಆದೇಶವನ್ನು ಹೊರಡಿಸಿದ್ರು. ಆದರೆ ಮತ್ತೆ ಇದನ್ನು ವಿಪಕ್ಷಗಳು ವಿರೋಧವನ್ನು ಮಾಡಿದ್ವು. ಇಲ್ಲಿ ಮುಸ್ಲಿಮರನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನೋದನ್ನು ಹೇಳಿಕೊಂಡು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ರು. ಅಲ್ಲಿ ಜಸ್ಟಿಸ್ ಸುಂದ್ರೇಶ್ ಮತ್ತು ಜಸ್ಟಿಸ್ NK Singh ಅವರ ಪೀಠದಲ್ಲಿ ಇದರ ವಿಚಾರಣೆ ನಡೆಯುತ್ತೆ. ಅದು ನಿನ್ನೆ ನಡೀತು. ಈಗ supreme court ಇದಕ್ಕೆ ನಮಗೆ ಕ್ಲಾರಿಟಿ ಕೊಡಿ ಅಂತ ಯೋಗಿ ಸರ್ಕಾರಕ್ಕೆ ನೋಟಿಸನ್ನು ಕೊಟ್ಟಿದೆ. ಅಲ್ಲ ರೀ, ಇಲ್ಲಿ ಒಂದು ಧರ್ಮದ ನಂಬಿಕೆ ಏನಿದೆ ಅದನ್ನು ಪಾಲಿಸೋದು ಅವರಿಗೆ ಬಿಟ್ಟ ವಿಚಾರ. ಅದಕ್ಕೆ ಧಾರ್ಮಿಕ ಸ್ವಾತಂತ್ರ್ಯ ಅನ್ನೋದನ್ನು ಸಂವಿಧಾನ ಕೊಟ್ಟಿದೆ. ಯಾರೋ ಭಕ್ತರಿಗೆ kavadi ಯಾತ್ರೆ ಮಾಡುವಾಗ ಹಿಂದೂ ಹೋಟೆಲ್ನಲ್ಲೇ ಊಟವನ್ನು ಮಾಡಬೇಕು ಅನ್ನಿಸಿದ್ರೆ ಅವನು ಮಾಡಿಕೊಳ್ತಾನೆ. ಅದನ್ನು ಬಿಟ್ಟು ನೀನ್ಯಾಕೆ ಅಲ್ಲಿ ತಿನ್ನಬೇಕು ಅನ್ನೋದನ್ನು ಕೋರ್ಟ್ ಆದರೂ ಕೇಳೋದಕ್ಕೆ ಆಗತ್ತಾ? ನ್ಯಾಯಾಧೀಶರಾದರೂ ಅಲ್ಲಿ ತಿನ್ನಲೇಬೇಕು ಅಂತ ಒತ್ತಾಯವನ್ನು ಮಾಡೋಕ್ಕೆ ಆಗತ್ತಾ? ಹಾಗಾದರೆ ಅದನ್ನು ಯಾಕೆ ಮುಸಲ್ಮಾನರು ಹಲಾಲ್ ಬೋರ್ಡ್ ಹಾಕಿದಾಗ ಕೋರ್ಟುಗಳು ಹೇಳಲ್ಲ, ಅದನ್ನು ಪ್ರಶ್ನೆ ಕೂಡ ಮಾಡಲ್ಲ?
ಅದೇ ಹಲಾಲ್ ಬೋರ್ಡುಗಳನ್ನು ನೋಡಿಕೊಂಡೇ ಮುಸಲ್ಮಾನರು ಇದು ಒಬ್ಬ ಮುಸ್ಲಿಂ ಹೋಟೆಲ್ ಅಂತ ಹೋಗಿ ಊಟವನ್ನು ಮಾಡ್ತಾರೆ. ಮುಸಲ್ಮಾನರು ಅದನ್ನು ಧಾರ್ಮಿಕ ಹಕ್ಕು ಅಂದರೆ ಓಕೆ, ಬುರ್ಕಾ ಹಾಕೋದು ಧಾರ್ಮಿಕ ಹಕ್ಕು ಅಂದರೆ ಅದು ಓಕೆ. ಆದರೆ ಒಬ್ಬ ಹಿಂದೂ ಕಲ್ಮಶ ಇಲ್ಲದ ಮನಸ್ಸಿಂದ ಪವಿತ್ರ ಗಂಗಾಜಲವನ್ನು ಶುದ್ಧ ರೀತಿಯಲ್ಲಿ ತಗೊಂಡು ಹೋಗಿ ಅಭಿಷೇಕವನ್ನು ಮಾಡಬೇಕು ಅನ್ನಿಸುತ್ತೆ. ಅದಕ್ಕಾಗಿ ಅವನಿಗೆ ಹಿಂದೂಗಳ ಹೋಟೆಲ್ಗಳಲ್ಲಿ ಊಟವನ್ನು ಮಾಡಬೇಕು ಅನಿಸಿರುತ್ತೆ. ಆದರೆ ಅಲ್ಲಿ ಯಾವನೋ ಮುಸಲ್ಮಾನ ಹಿಂದೂ ದೇವರುಗಳ ಹೆಸರನ್ನ ಹೋಟೆಲ್ಗೆ ಹಾಕೊಂಡು ಒಬ್ಬ ಹಿಂದೂ ನಂಬಿಕೆಗೆ ಅಪಪ್ರಚಾರವನ್ನು ಮಾಡೋಕೆ ಹಕ್ಕನ್ನು ಕೊಟ್ಟವರು ಯಾರು? ಆದರೂ ಇಲ್ಲಿ ಒಂದು ಅನುಮಾನ ರೀ, ಮುಸಲ್ಮಾನರ ಅವರದ್ದೇ ಪುಸ್ತಕದಲ್ಲಿ ಮುಸಲ್ಮಾನರೇ ಹೇಳಿಕೊಳ್ಳೋ ಹಾಗೆ ಅವರೇ ಆಜಾನ್ ಕೂಗೋ ರೀತಿ ಅಲ್ಲಾಹು ಒಬ್ಬನೇ ಇಡೀ ಭೂಮಿಗೆ ಸರ್ವಶ್ರೇಷ್ಠ, ಅವನನ್ನು ಬಿಟ್ಟರೆ ಬೇರೆ ಯಾರು ಇಲ್ಲ ಅನ್ನೋದನ್ನು ಹೇಳ್ತಾರೆ. ಇನ್ನು ಹಿಂದೂಗಳು ಅಂದರೆ ವಿಗ್ರಹ ಪೂಜೆಯನ್ನು ಮಾಡೋರು ಕಾಫಿರರು ಅನ್ನೋದನ್ನು ಕೂಡ ಹೇಳ್ತಾರೆ. ಹಿಂಗಿದ್ದಾಗ ಅಲ್ಲಿ ಇಡೀ ವಿಶ್ವಕ್ಕೆ ಒಬ್ಬನೇ ದೇವರು ಅಂತ ಹೇಳ್ಕೊಳ್ಳೋ ಅಲ್ಲಾಹುವಿನ ಹೆಸರನ್ನ ಹೋಟೆಲ್ಗೆ ಇಟ್ಕೊಂಡ್ರೆ ತಪ್ಪೇನ್ರಿ? ಅದನ್ನು ಬಿಟ್ಟು ಹಿಂದೂ ದೇವರುಗಳ ಹೆಸರನ್ನ ಹೋಟೆಲ್ಗೆ ಇಟ್ಕೊಂಡ್ರೆ ಆಗ ಆ ಹೆಸರನ್ನ ಇಟ್ಟಿರೋ ವ್ಯಕ್ತಿ ಅದೇಗೆ ಮುಸಲ್ಮಾನ ಆಗ್ತಾನೆ? ಅವನು ಹಾಗಾದ್ರೆ ಕಾಫಿರ ಆಗಬೇಕು ತಾನೆ? ಅವನು ಕಾಫಿರ ಆಗಲ್ವಾ? ಏನೋಪ್ಪ ನನಗೆ ಗೊತ್ತಿಲ್ಲ. ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ರೆ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಕೊಡ್ರಪ್ಪ ನಮಗೂ. ಹಾಳಾಗಿ ಹೋಗ್ಲಿ ಬಿಡಿ. ಒಟ್ಟಿನಲ್ಲಿ ಹಿಂದೂ ದೇವರುಗಳ ಹೆಸರು ಬಿಸ್ನೆಸ್ ಮಾಡೋದಕ್ಕೆ ಅವರ ಜೀವನವನ್ನು ಮಾಡೋಕ್ಕಾದ್ರೂ ಬೇಕು ಅಂದ ಹಾಗಾಯ್ತು. ಆದರೂ ಈ ಯೋಗಿಜಿ ಕಳೆದ ಬಾರಿ supreme court ಮಾಡಿದ್ದನ್ನು ಕಂಡು ಫುಡ್ ಸೇಫ್ಟಿ ಆ್ಯಕ್ಟ್ 2006ಕ್ಕೆ ತಿದ್ದುಪಡಿಯನ್ನು ತಗೊಂಡು ಬಂದರು. ಇನ್ನು ಮುಂದೆ ಯಾರಾದರೂ ಹೋಟೆಲ್ ಮಾಡುವಾಗ ಲೈಸೆನ್ಸ್ ಯಾರ ಹೆಸರಲ್ಲಿ ಇದೆ ಅವರ ಹೆಸರನ್ನು ಹೋಟೆಲ್ ಮುಂದೆ ಹಾಕಬೇಕು ಅನ್ನೋದನ್ನು ಜಾರಿಗೆ ತಂದರು. ಅದನ್ನು ಪಾಲನೆಯಂತೂ ಮಾಡೋಕೆ ಆಗಲಿಲ್ಲ. ಅದೇನೇ ಆದರೂ yogi adityanath ಹಿಂದೂಗಳನ್ನು ಅವರ ಆಚರಣೆಗಳನ್ನು ಉಳಿಸೋ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಆದರೆ ಎಡವಟ್ಟು ಎಡಚರರು ಮಾತ್ರ ಅದಕ್ಕೆ ನೀರನ್ನು ಹಾಕೋ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಆದರೆ ಅದು ಯೋಗಿಜಿ ಮುಂದೆ ನಡೆಯಲ್ಲ. ಯಾಕಂದರೆ ಬುಲ್ಡೋಸರ್ ನ್ಯಾಯವನ್ನು ಕೊಡಬಾರ್ದು ಅನ್ನೋದನ್ನು supreme court ಹೇಳಿತ್ತು. ಅದೇನೇ ನ್ಯಾಯ ಇದ್ರೂ ಅದನ್ನು ಕೋರ್ಟ್ ಮಾತ್ರ ಕೊಡಬೇಕು ಅನ್ನೋ ಆದೇಶವನ್ನು ಕೊಟ್ಟಿತ್ತು. ಹಾಗಂತ uttar pradesh ದಲ್ಲಿ ಬುಲ್ಡೋಸರ್ ಸುಮ್ಮನೆ ಮೂಲೆಯಲ್ಲಿ ನಿಂತಿವ್ಯಾ? ಇಲ್ವಲ್ಲ. ಸುಪ್ರೀಂ ಆದೇಶ ಕೊಟ್ಟ ಮೇಲೂ ಅದೆಷ್ಟೋ ಕಟ್ಟಡಗಳು ನೆಲಸಮಾಗಿವೆ. ಅದನ್ನು ನಾವೇ ಪ್ರತಿ ಸಲ ವರದಿಯನ್ನು ನಿಮ್ಮ ಮುಂದೆ ಇಡ್ತಾನೇ ಇದ್ದೀವಿ. ಇಲ್ಲಿ supreme court ಯೋಗಿಜಿ ಅವರನ್ನು ಏನಾದರೂ ಮಾಡೋಕೆ ಆಯ್ತಾ? ಇಲ್ಲ. supreme court ಕಾನೂನಾತ್ಮಕವಾಗಿ ದೇಶ ನಡಿಬೇಕು ಅನ್ನೋದನ್ನು ಬಯಸಬೇಕೇ ವಿನಃ ನೀನು ಅದನ್ನು ಮಾಡಬಾರ್ದು, ನೀನು ಇದನ್ನು ಮಾಡಬಾರ್ದು, ಅದನ್ನು ಮಾಡೋಕ್ಕೆ ನೀನ್ಯಾರು, ಅಲ್ಲಿ ಊಟ ಮಾಡಬಾರ್ದು, ನೀನು ಇಲ್ಲೇ ಊಟ ಮಾಡಬೇಕು ಅನ್ನೋದನ್ನು ಕೇಳೋಕ್ಕೆ ಆಗತ್ತಾ? ಅದರಲ್ಲೂ ಒಬ್ಬ ವ್ಯಕ್ತಿಯ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಯಾವುದೇ ನ್ಯಾಯಾಲಯ ನ್ಯಾಯಾಧೀಶರು ತಡೆಯನ್ನು ಕೊಡಬಹುದಾ? ಅಂದರೆ ಸಂವಿಧಾನ ಕೊಟ್ಟಿರೋ ಧಾರ್ಮಿಕ ಸ್ವಾತಂತ್ರ್ಯವನ್ನು ನ್ಯಾಯಾಲಯ ಕಿತ್ಕೊಳ್ಬಹುದಾ?
ಹಾಗೆ ಕಿತ್ಕೊಂಡ್ರೆ ಅದು ಹೇಗೆ ಸಂವಿಧಾನದ ಪ್ರಕಾರ ನ್ಯಾಯವನ್ನು ಕೊಟ್ಟ ಹಾಗೆ ಆಗತ್ತೆ? ಅದರಲ್ಲೂ ಉತ್ತರ ಭಾರತದ ಕಡೆ ಕೆಲವೊಂದು ಜಾಗಗಳನ್ನು ನಾವುಗಳು ಹೋಗಿ ನೋಡಿದರೆ ಹಿಂದೂ ಧರ್ಮ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಇಷ್ಟೊಂದು ಗಟ್ಟಿಯಾಗಿ ಉಳಿದಿದ್ಯಾ ಅಂತ ನಮಗೆ ಅನ್ನಿಸುತ್ತೆ. ಅಷ್ಟರ ಮಟ್ಟಿಗೆ ಇರುತ್ತೆ. ಆದರೂ ಮುಸಲ್ಮಾನರಿಗೆ ಧಾರ್ಮಿಕ ಹಕ್ಕು ಇದೆ, ಅದರ ಪ್ರಕಾರ ಅವರು ಜೀವಿಸಬಹುದು ಅನ್ನೋದಾದರೆ ಹಿಂದೂಗಳಿಗೆ ಧಾರ್ಮಿಕ ಹಕ್ಕು ಮತ್ತೆ ಅದರ ಪ್ರಕಾರ ಜೀವಿಸೋ ಹಕ್ಕು ಇಲ್ವಾ? ಅದೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ ಯೋಗಿಯವರು ಸದ್ಯಕ್ಕೆ ಕೋರ್ಟ್ ಕೇಳಿರೋ ಡೀಟೇಲ್ಸ್ ಕೊಡ್ತಾರಾ ಅಂದರೆ kavadi ಯಾತ್ರೆ ಮುಗಿದ ಮೇಲೆ ಕೊಡ್ತಾರೆ ಅನ್ನೋದು ನನಗನ್ಸುತ್ತೆ. ಆಗ ಎಡವಟ್ಟು ಎಡಚರರು ತಣ್ಣೀರು ಎರಚೋಕೆ ಬಂದವರು ಉರಿ ಹತ್ಕೊಂಡಿರೋದಕ್ಕೆ ಬರ್ನಲ್ ಸಾಕಾಗಲ್ಲ. ಬದಲಾಗಿ ತಣ್ಣಗೆ ಇರೋ ಒಂದಷ್ಟು ಐಸುಗಡ್ಡೆಗಳನ್ನು ರೆಡಿ ಮಾಡಿ ಇಟ್ಕೊಳ್ಳಿ, ಅದು ಬೇಕಾಗತ್ತೆ. ಅದೆಲ್ಲಿಗೆ ಬೇಕೋ ಅಲ್ಲಿಗೆ ಇಟ್ಕೊಳ್ಳಿ ಅಷ್ಟೇ. ಅಯ್ಯೋ ಬಿಡಿ, ಎಡವಟ್ಟುಗಳ ಕತೆ ಸತ್ತು ಹೋದ ಹುಚ್ಚು ನಾಯಿಯ ಹಾಗೆ ಆಗಿದೆ. ಅದೇನೇ ಆದರೂ ನಾವು ಬದುಕಿದ್ದೀವಿ ಅಂತ ತೋರಿಸಿಕೊಳ್ಳೋದಕ್ಕೆ ಇಂಥದ್ದಕ್ಕೆಲ್ಲ ಹೋಗಿ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ಗೆ ಹಾಕಿ ಹಾಕಿ ಕೂತ್ಕೊಳ್ತಾರೆ. ಅದನ್ನು ನೋಡಿಕೊಂಡು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಟೈಮನ್ನು ವೇಸ್ಟ್ ಮಾಡಿಕೊಂಡು ಮಾಡಿಕೊಂಡು ಅದನ್ನೇ ಹಿಡ್ಕೊಂಡು ಕೂತ್ಕೋತಾರೆ. ಅದೇನೇ ಆದರೂ ಯೋಗಿ ಅವರ ಕೆಲಸವನ್ನು ಅವರು ಮಾಡ್ತಾನೆ ಇರ್ತಾರೆ. ಅವೆಲ್ಲವನ್ನು ಸಂವಿಧಾನದ ಪ್ರಕಾರ ಹೇಗೆ ಮಾಡಬೇಕು ಅನ್ನೋದನ್ನು ಯಾರೂ ಹೇಳ್ಕೊಡ್ಬೇಕಿಲ್ಲ. ಅದು ಹೇಳೋರಿಗಿಂತ ಮಾಡೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಇದು ಗೆಳೆಯರೇ, yogi adityanath ಅವರ kavadi ಯಾತ್ರೆಗೆ supreme court ಕೊಡೋಕೆ ಬಂದಿರೋ ಶಾಕ್ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.